ಸತೀಶ್, ಈ ಲೋಟ ಖಾಲಿ ಇದೆಯೋ ತುಂಬಿದೆಯೋ?
ಲೋಟನ ಖಾಲಿ ಇದೆಯಲ್ಲ.
ಹೌದಾ, ಖಾಲಿ ಇದೆಯಾ? ಬಾ, ನಾನು ತೋರಿಸ್ತೀನಿ. ಏನ್ ಬರ್ತಾ ಇದೆ?
ಬಬಲ್.
ಬಬ್ಬಲ್ಸ್ ಅಂದ್ರೆ ಏನು?
ಗಾಳಿ ಗುಳ್ಳೆ.
ಆ, ಗಾಳಿ ಮತ್ತೆ ಎಲ್ಲಿಂದ ಬಂತು?
ಹೌದಲ್ವಾ? ಇದು ಮೋಸ್ಟ್ಲಿ ಲೋಟದಲ್ಲಿ ಇತ್ತೇನು.
ಆಗ್ಲೇ ಏನೋ ಅಂದೆ?
ಸೊ ರಾಗಿಣಿ, ಮತ್ತೆ ನಾವೆಲ್ಲ ಲೋಟ ಅಲ್ದಾಗೆಲ್ಲ ಗಾಳಿ ಇದು ತುಂಬಿರುತ್ತೆ ಲೋ ಗಾಳಿ. ನಾವೆಲ್ಲ ತಪ್ಪು ತಿಳ್ಕೊಂಡಿದ್ವಿ. ರಾಗಿಣಿ, ಈ ಚಟುವಟಿಕೆ ತುಂಬ ಚೆನ್ನಾಗಿದೆ ಅಲ್ವಾ?
ಹೌದು, ಇಲ್ಲೊಂದು ಪ್ರಶ್ನೆ ಇದೆ ನೋಡು. ಗಾಳಿ ನಮ್ಮ ಸುತ್ತಲೂ ಇರುವುದೇ?
ಹ್ಮ್, ಇರುತ್ತೆ.
ಈ ಚಟುವಟಿಕೆಯಿಂದ ನಾವು ಏನ್ ತಿಳ್ಕೊಂಡ್ವಿ ಅಂದ್ರೆ, ಇಲ್ಲಿ ವಸ್ತುವಲ್ಲಿ ಯಾವುದೇ ವಸ್ತುವಲ್ಲಿ ಕ- ಕಾ- ಕಾ- ಖಾಲಿ ಇದ್ರೂ ಕೂಡ ಗಾಳಿ ತುಂಬಿರುತ್ತದೆ.